ನಾನು ತೀರ್ಥಹಳ್ಳಿಯ ಕೋಣಂದೂರಿನ ಸಮೀಪ ಹೊಸಕೊಪ್ಪ ಅಂತ ಊರು. ನಾನು ಈ ಬಾರಿಯ ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಎರಡು ಬಾರಿ 2012ರಲ್ಲಿ ಮತ್ತು 2018ರಲ್ಲಿ ಎರಡು ಬಾರಿ ಕೂಡ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಒಂದಿಷ್ಟು ಗಮನಾರ್ಹ ಮತಗಳನ್ನು ತೆಗೆದುಕೊಂಡು ಜಯಗಳಿಸುವಲ್ಲಿ ವಿಫಲನಾಗಿದ್ದೆ. ಆದರೆ ಸುಮಾರು 12 ವರ್ಷಗಳಿಂದ ಸತತವಾಗಿ ಈ ಶಾಲೆಗಳು ಹಾಗೂ ಶಿಕ್ಷಕರ ಸಂಪರ್ಕ ನಾನು ಇಟ್ಕೊಂಡಿರೋ ಕಾರಣದಿಂದಾಗಿ ಈ ಬಾರಿ ಮೊದಲನೇದಾಗಿ ನಾನು ಒಬ್ಬ ಶಿಕ್ಷಕನಾಗಿ ತೀರ್ಥಹಳ್ಳಿಯ ಸರ್ಕಾರಿ ಕಾಲೇಜಿನಲ್ಲಿ, ಹಾಗೆಯೇ ತೀರ್ಥಹಳ್ಳಿಯ ಖಾಸಗಿ ಕಾಲೇಜಿನಲ್ಲಿ, ಹಾಗೆ ಕೋಣಂದೂರಿನ ಶರಾವತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅನೇಕ ವರ್ಷಗಳ ಕಾಲ ಉಪನ್ಯಾಸಕನಾಗಿ ಕೆಲಸ ಮಾಡಿರುವ ಕಾರಣದಿಂದಾಗಿ ನಾನು ಎಲ್ಲ ಟೀಚರ್ಗಳ ಶಿಕ್ಷಕರ ಸಂಪರ್ಕ ಇರೋದ್ರಿಂದ ನಾನು ಈ ಬಾರಿ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಆಗಲೇ ನಾನು ಅನೇಕ ಶಾಲೆಗಳಿಗೆ ಒಂದು ವರ್ಷದಿಂದ ನೇರವಾಗಿ ಸತತವಾಗಿ ಭೇಟಿ ಮಾಡಿದ್ದೆ, ಎಲ್ಲ ಶಿಕ್ಷಕರ ಸಂಪರ್ಕದಲ್ಲಿ. ಇತ್ತೀಚೆಗೆ ಒಂದು 2 ತಿಂಗಳುಗಳಿಂದ ಈ ಎಲೆಕ್ಷನ್ನು ಹಾಗೆ ರಜಾ ಕಾರಣದಿಂದಾಗಿ ಎಲ್ಲ ಶಾಲೆಗಳಲ್ಲಿ ಶಿಕ್ಷಕರು ಸಿಗ್ತಾ ಇಲ್ಲ. ಹಾಗಾಗಿ ಅವ್ರನ್ನ ಕೂಡ ನೇರವಾಗಿ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ಅಥವಾ ಫೋನ್ನಲ್ಲಿ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ದೃಷ್ಟಿಕೋನದಲ್ಲಿ ನಾನು ಮೊದಲನೇದಾಗಿ ಎಲ್ಲರ ಹತ್ರ ಕೇಳ್ಕೊಳ್ತಕ್ಕಂಥದ್ದು ಏನಂದರೆ, ಒಬ್ಬ ಶಿಕ್ಷಕನಾಗಿರ್ತಕ್ಕಂಥ ನನಗೆ ಎರಡು ಬಾರಿ ಸ್ಪರ್ಧೆ ಮಾಡಿ ಜಯಗಳಿಸುವಲ್ಲಿ ವಿಫಲನಾಗಿರ್ತಕ್ಕಂಥ ನನಗೆ ಇದೊಂದು ಬಾರಿ ಅವಕಾಶ ಮಾಡಿಕೊಡಿ. ನಾನು ಶಿಕ್ಷಕರ ಸಮಸ್ಯೆಗಳಿಗೆ ನನಗೆ ನೇರವಾಗಿ ಏನು ಈಗಾಗಲೇ ಹೇಳಿದೆ, ನಾನು ಖಾಸಗಿ, ಅನುದಾನಿತ ಹಾಗೂ ಸರ್ಕಾರಿ ಈ ಮೂರು ವಿಭಾಗಗಳಲ್ಲೂ ನಾನು ಕೆಲಸ ಮಾಡಿರೋದ್ರಿಂದಾಗಿ ನನಗೆ ಅಲ್ಲಿನ ಎಲ್ಲ ಬಹುತೇಕ ವಿಚಾರಗಳ ಅರಿವಿದೆ, ಸಮಸ್ಯೆಗಳು ಗೊತ್ತಿದೆ. ಅವುಗಳೆಲ್ಲಗಳಿಗೂ ಕೂಡ ಒಂದು ಪರಿಹಾರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಾನು ಒಂದು ಉತ್ತಮ ರೀತಿಯಲ್ಲಿ ಕ್ರಿಯಾಶೀಲವಾಗಿ ಪ್ರಯತ್ನ ಮಾಡ್ತೀನಿ. ಇದೊಂದು ಬಾರಿ ನನಗೆ ಆಯ್ಕೆ ಮಾಡಿ ಅಂತೇಳಿ ನಾನು ಎಲ್ಲರ ಹತ್ರನೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಈ ಕ್ಷೇತ್ರದಲ್ಲಿ, ಶಿಕ್ಷಕರ ಕ್ಷೇತ್ರದಲ್ಲಿ ನಾನೀಗಾಗಲೇ ನನ್ನ ಬಗ್ಗೆ ನಾನು ಹೇಳ್ಕೊಂಡೆ, ಎರಡು ಬಾರಿ ನಾನು ಕಂಟೆಸ್ಟ್ ಮಾಡಿದ್ದೀನಿ, ಶಿಕ್ಷಕರಿಗೆಲ್ಲರಿಗೂ ಗೊತ್ತು. ಆದರೆ ನಾನು ಕಂಟೆಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಪಕ್ಷೇತರನಾಗಿ.
ಪಕ್ಷೇತರನಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಎರಡು ಬಾರಿ ಕೂಡ ಕಂಟೆಸ್ಟ್ ಮಾಡಿರ್ತಕ್ಕಂಥದ್ದು ಪಕ್ಷೇತರ. ಹಾಗಾಗಿ ಈ ಬಾರಿ ಒಂದು ನನಗೆ ಅವಕಾಶವನ್ನ ಕೊಡ್ತಾರೆ ಅಂತಕ್ಕಂಥ ರೀತಿಯಲ್ಲಿ ನನಗೆ ನಂಬಿಕೆ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳ್ತೀನಿ. ನಡುವೆ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ನನಗೆ ಪ್ರಬಲ ಅಭ್ಯರ್ಥಿಗಳು ಅಂತ ಅಲ್ಲ, ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳಲ್ಲಿ ನಡುವೆ ಮಾಡ್ತಾ ಇದ್ದೀನಿ. ಆದ್ರೆ ಇದೊಂದು ನಿಮಗೆ ಗೊತ್ತಿರಲಿ, ಇದು ಶಿಕ್ಷಕರ ಕ್ಷೇತ್ರ, ಶಿಕ್ಷಕರಿಗಿರ್ತಕ್ಕಂಥ ಒಂದೇ ಒಂದು ಕ್ಷೇತ್ರ, ಶಿಕ್ಷಕರೇ ಮತ ಹಾಕ್ತಕ್ಕಂಥ ಕ್ಷೇತ್ರ. ಅದಕ್ಕೆ ನನ್ನ ಒತ್ತಾಯ ಇಷ್ಟೆ, ಶಿಕ್ಷಕರ ಕ್ಷೇತ್ರಕ್ಕೆ ಶಿಕ್ಷಕರನ್ನ ಒಬ್ಬ ಶಿಕ್ಷಕ ಪ್ರತಿನಿಧಿಸಬೇಕು, ಶಿಕ್ಷಕರ ಕ್ಷೇತ್ರಕ್ಕೆ ಶಿಕ್ಷಕರ ಆಯ್ಕೆ ಆಗ್ಬೇಕು. ದುರಂತ ಏನಂತಂದ್ರೆ, ಹಿಂದಿನ ಅವಧಿ ಒಂದೆರಡು ಅವಧಿಗಳಲ್ಲಿ ಶಿಕ್ಷಕರಲ್ಲದಿರ್ತಕ್ಕಂಥವ್ರು ಇಲ್ಲಿ ಗೆದ್ದು ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಶಿಕ್ಷಕರೆಲ್ಲ ಜಾಗೃತರಾಗಿದ್ದಾರೆ. ಶಿಕ್ಷಕರಲ್ಲದೆ ಇರ್ತಕ್ಕಂಥವರಿಗೆ ಈ ಬಾರಿ ಮತ ಹಾಕೋದಿಲ್ಲ. ಹಾಗಾಗಿ ಈಗ ಹಾಲಿ ಏನು ಸದಸ್ಯರಿದ್ದಾರೆ ಅವರು ಶಿಕ್ಷಕರಲ್ಲ, ಅವರು ಶಿಕ್ಷಕರಲ್ಲದೆ ಇರುವ ಕಾರಣದಿಂದಾಗಿ ಈ ಬಾರಿ ಶಿಕ್ಷಕರ ಕ್ಷೇತ್ರಕ್ಕೆ ನಮ್ಮ ಒಂದೇ ಒಂದು ಸ್ಲೋಗಾನು, ನನ್ನನ್ನು ನೀವು ಆಯ್ಕೆ ಮಾಡಿ ಅಂತಕ್ಕಂಥದ್ದು ನನ್ನ ಮೊದಲ ಆದ್ಯತೆ. ಒಂದ್ ಪಕ್ಷ ನಿಮಗೆ ನನ್ನ ಮೇಲೆ ಅಷ್ಟು ಸಮಾಧಾನ ಇಲ್ಲ ಅಥವಾ ಇನ್ನೊಬ್ರಿಗೆ ಕೊಡ್ಬೇಕಂದ್ರೆ ಒಬ್ಬ ಶಿಕ್ಷಕನನ್ನು ಆಯ್ಕೆ ಮಾಡಿ, ಶಿಕ್ಷಕರ ಕ್ಷೇತ್ರಕ್ಕೆ ಶಿಕ್ಷಕರನ್ನ ಆಯ್ಕೆ ಮಾಡಿ, ಶಿಕ್ಷಕರ ಅಲ್ಲದೆ ಇರ್ತಕ್ಕಂಥವ್ರನ್ನ ತಿರಸ್ಕಾರ ಮಾಡಿ. ಯಾಕಂದ್ರೆ ಈಗ ದಿನ ದಿನ ಏನಾಗ್ತಿದೆ ನೋಡಿ, ಈ ಪ್ರಬಲ ಅಭ್ಯರ್ಥಿಗಳ ನಡುವೆ ಅಂತ ಅಂದ್ರಲ್ಲ ನೀವು, ಈ ಶಿಕ್ಷಕರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಅನೇಕ ಕಡೆ ಗೆದ್ದಿರ್ತಕ್ಕಂಥವರೆಲ್ಲ ವೈಯಕ್ತಿಕವಾಗಿ ಗೆದ್ದಿರ್ತಕ್ಕಂಥವ್ರು. ಈ ಬಸವರಾಜ್ ಹೊರಟ್ಟಿ ಅವ್ರನ್ನ ತಗೊಳ್ಳಿ, ಪುಟ್ಟಣ್ಣ ಅವ್ರನ್ನ ತಗೊಳ್ಳಿ, ಅಥವಾ ಇನ್ನ ನಾರಾಯಣ ಸ್ವಾಮಿ ಅವ್ರನ್ನ ತಗೊಳ್ಳಿ, ಯಾವ ಪಕ್ಷಕ್ಕೆ ಹೋದ್ರು ಅವರು ಅಲ್ಲಿ ಹೋಗಿ ಗೆದ್ಕೊಂಡ್ ಬರ್ತಿದ್ದಾರೆ, ಇಂಡಿಪೆಂಡೆಂಟ್ ಆಗಿ ಗೆದ್ಕೊಂಡ್ ಬರ್ತಿದ್ದಾರೆ. ಅಂದ್ರೆ ಶಿಕ್ಷಕರ ವೈಯಕ್ತಿಕ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥ ಕಾರಣದಿಂದಾಗಿ ಶಿಕ್ಷಕರಲ್ಲಿ ಅವರು ಪ್ರತಿನಿಧಿ ಮಾಡ್ತಿದ್ದಾರೆ.